ಗಮನಿಸ್ತಾ ಇದ್ದೀರಿ. Republic Kannada ನಿರಂತರವಾಗಿ darshan ಅವರ ಕಾರನ್ನ ಚೇಸ್ ಮಾಡ್ಕೊಂಡು ಹೋಗ್ತಾ ಇರೋದು. ಸದ್ಯಕ್ಕೆ ಆನಂದರಾವ್ ಸರ್ಕಲ್, ಆನಂದರಾವ್ ಸರ್ಕಲ್ ನಲ್ಲಿದೆ ಕಾರ್. ಇಲ್ಲಿಂದ ಗಾಂಧಿನಗರದ ಕಡೆಗೆ ಟರ್ನ್ ಆಗಿದೆ. ಬಹುಶಃ ಬಿ ಜಿ ಎಸ್ ಆಸ್ಪತ್ರೆಗ ಅಥವಾ ಅವ್ರ ನಿವಾಸಕ್ಕ ಈಗ ಸದ್ಯಕ್ಕಿರುವ ಕುತೂಹಲ ಇದು. ನೇರ ಪ್ರಸಾರದ ದೃಶ್ಯದಲ್ಲಿ Republic Kannada ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ಗಮನಿಸ್ತಾ ಇದ್ರಿ. ಟೂ ವೀಲರ್ ನಲ್ಲಿ ಒಬ್ರು darshan ಅವರನ್ನ ಗಮನಿಸಬೇಕು ಅಂತ ಹೇಳಿ ನಿರಂತರವಾಗಿ ಆ darshan ಅವರ ಕಾರ್ ಹಿಂದೆನೆ ಹೋಗ್ತಾ ಇರೋದು. ಅವರ ಹಿಂದಿರುವ ಬಾಡಿ ಗಾರ್ಡ್ಸ್ಗಳು ಕೂಡ ಒಂದೆರಡು ಬಾರಿ ವಾರ್ನ್ ಮಾಡಿದ್ರು, ಬರಬೇಡಿ ಹಿಂದೆ ಅಂತ ಹೇಳಿ. ಆದ್ರೂ ಕೂಡ ನಿರಂತರವಾಗಿ darshan ಅವರ ಕಾರನ್ನ ಚೇಸ್ ಮಾಡ್ಕೊಂಡು ಅವರು ಕೂಡ ಹೋಗ್ತಿದ್ದಾರೆ. ನೀವು ಅದನ್ನ ಗಮನಿಸ್ತಾ ಇದ್ದೀರಿ ನೇರ ಪ್ರಸಾರದ ದೃಶ್ಯಗಳಲ್ಲಿ. ಮೂರು ಆಪ್ಷನ್ ಇದೆ ಸದ್ಯಕ್ಕೆ darshan ಅವರ ಮುಂದೆ. ಒಂದು ಬಿ ಜಿ ಎಸ್ ಆಸ್ಪತ್ರೆಗೆ ನಮ್ಮ ಪ್ರತಿನಿಧಿ ದೀಪ್ತಿ ತೋಳ್ಪಾಡಿ ಅಲ್ಲಿಂದ ಮಾಹಿತಿಗಳನ್ನ ಕಲೆ ಹಾಕಿ ಕೊಟ್ಟಿದ್ರು. ಅವರ ಬಿಲಾಂಗಿಂಗ್ಸ್, darshan ಅವರ ಬಟ್ಟೆ ವಸ್ತುಗಳು ಇನ್ನೂ ಕೂಡ ಬಿ ಜಿ ಎಸ್ ಆಸ್ಪತ್ರೆಯಲ್ಲೇ ಇದೆ. ಹೀಗಾಗಿ ವಾಪಸ್ ಬಿ ಜಿ ಎಸ್ ಆಸ್ಪತ್ರೆಗೆನೆ ಹೋಗ್ತಾರಾ darshan ಅನ್ನೋ ಕುತೂಹಲ ಇದ್ದೇ ಇದೆ. ಅಥವಾ ಏನಾದ್ರೂ darshan ಅವರು ಅವರ ಪತ್ನಿ vijayalakshmi ಅವರ ಹೊಸಕೆರೆಹಳ್ಳಿ ನಿವಾಸಕ್ಕೆ ಹೋಗ್ತಾರಾ ಅನ್ನೋದು ಕೂಡ ಸದ್ಯಕ್ಕಿರುವ ಕುತೂಹಲ. ಆಸ್ಪತ್ರೆಯಲ್ಲಂತೂ ಡಿಸ್ಚಾರ್ಜ್ ಪ್ರಕ್ರಿಯೆ
ಮತ್ತೆ ಇದೇ ವಿಚಾರವನ್ನ ಮುಂದಿಟ್ಕೊಂಡು ಮೇಲ್ಮನವಿ ಹೋಗೋ ಸಾಧ್ಯತೆ ಇರುತ್ತೆ. ನೋಡಿ, ಬೇಲ್ ಸಿಕ್ತು, ಬೇಲ್ ಸಿಕ್ಕಿದ ತಕ್ಷಣ, ರೆಗ್ಯುಲರ್ ಬೇಲ್ ಸಿಕ್ಕಿದ ತಕ್ಷಣ ಎಲ್ಲಾ ರೀತಿಯ ಸರ್ಜರಿ.
ಮಾಡೋದು ಒಳ್ಳೇದು. ಯಾಕಂತಂದ್ರೆ ಮತ್ತೆ ಇದೇ ವಿಚಾರವನ್ನ ಮುಂದಿಟ್ಕೊಂಡು ಮೇಲ್ಮನವಿ ಹೋಗೋ ಸಾಧ್ಯತೆ ಇರುತ್ತೆ. ನೋಡಿ, ಆ, ಆ, ಬೇಲ್ ಸಿಕ್ತು, ಬೇಲ್ ಸಿಕ್ಕಿದ ತಕ್ಷಣ, ರೆಗ್ಯುಲರ್ ಬೇಲ್ ಸಿಕ್ಕಿದ ತಕ್ಷಣ ಎಲ್ಲಾ ರೀತಿಯ ಸರ್ಜರಿ ಎಲ್ಲವನ್ನ ಆಚೆ ಬಿಟ್ಟು ಆರಾಮಾಗಿದ್ದಾರೆ darshan ಅಂತ ಹೇಳಿ ಪ್ರಶ್ನೆ ಮಾಡೋ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಆ, darshan ವಕೀಲರೇನಾರು ಸಜೆಸ್ಟ್ ಮಾಡಿರುವ ಸಾಧ್ಯತೆ ಕೂಡ ಇದೆ. ಇನ್ ಕೇಸ್ ಏನಾದ್ರೂ ಸಜೆಸ್ಟ್ ಮಾಡುವ ಸಾಧ್ಯತೆ ಕೂಡ ಇದೆ. ಮತ್ತೊಮ್ಮೆ ಗಮನಿಸ್ತಾ ಇದ್ದೀರಿ Republic Kannada ದ ನೇರ ಪ್ರಸಾರದ ದೃಶ್ಯಗಳಲ್ಲಿ darshan ಅವರ ಕಾರ್, darshan ಅವರ ಕಾರ್ನ ಎಕ್ಸಾಕ್ಟ್ಲಿ ಪಕ್ಕ ಭಾಗದಲ್ಲಿ Republic Kannada ದ ಕಾರ್ ಇದೆ. ಸದ್ಯಕ್ಕೆ ಮೆಜೆಸ್ಟಿಕ್ ಏರಿಯಾ, ಮೆಜೆಸ್ಟಿಕ್ ಏರಿಯಾ ಬಳಿಯಲ್ಲಿರ್ತಕ್ಕಂಥ ಕಾರ್, darshan ಅವರ ಬಾಡಿ ಗಾರ್ಡ್ಸ್ ಕೂಡ ಅದ್ರ ಹಿಂದೆನೆ ಚೇಸ್ ಮಾಡ್ಕೊಂಡು ಹೋಗ್ತಾ ಇರುವ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. Republic Kannada ದ ನೇರ ಪ್ರಸಾರದ ದೃಶ್ಯದಲ್ಲಿ darshan ಅವರ ಕಾರು ನನ್ನ ಎಕ್ಸಾಕ್ಟ್ಲಿ ಪಕ್ಕ ಭಾಗದಲ್ಲಿ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಮೆಜೆಸ್ಟಿಕ್ ನಲ್ಲಿ ಇದೆ ಸದ್ಯಕ್ಕೆ darshan ಅವರ ಕಾರ್. ಮುಂಭಾಗದಲ್ಲಿ ಧನ್ವೀರ್ ಅವ್ರು ಕೂತಿದ್ದಾರೆ. ಬಹುಶಃ ಟಿಂಟೆಡ್ ಗ್ಲಾಸ್ ಆಗಿರೋದ್ರಿಂದಾಗಿ ಎಕ್ಸಾಕ್ಟ್ಲಿ ಯಾರು ಎಲ್ಲಿ ಕೂತಿದ್ದಾರೆ ಅನ್ನೋದ್ರ ದೃಶ್ಯ ಕಾಣಿಸ್ತಾ ಇಲ್ಲ. ಎಕ್ಸಾಕ್ಟ್ಲಿ darshan ಅವರ ಕಾರ್ನ ಹಿಂಭಾಗದಲ್ಲೇನೆ ಅವರ ಬಾಡಿ ಗಾರ್ಡ್ಸ್ ನ ಕಾರ್ ಕೂಡ ಮೆಜೆಸ್ಟಿಕ್ ನಿಂದ ಮೆಜೆಸ್ಟಿಕ್ ನ ಬಲಭಾಗಕ್ಕೆ ತಿರುಗ್ತಾ ಇದೆ ಕಾರ್. ಮತ್ತೊಮ್ಮೆ ಬಿ ಜಿ ಎಸ್ ಆಸ್ಪತ್ರೆಗ ಅಥವಾ ಹೊಸಕೆರೆಹಳ್ಳಿ ನಿವಾಸಕ್ಕ ಈಗ್ಲೂ ಕೂಡ ಕುತೂಹಲ ಹಾಗೆ ಮುಂದುವರೆದಿದೆ. darshan ಅವರ ವೆಲ್ಫೇರ್ ಕಾರ್ ಹಾಗೆ ಅದರ ಹಿಂದೆ ಅವರ ಆಪ್ತರು, ಸ್ನೇಹಿತರು, ಅವರ ಬಾಡಿ ಗಾರ್ಡ್ಸ್ ಇರುವ ಕಾರ್ ನಿರಂತರವಾಗಿ Republic Kannada ಚೇಸ್ ಮಾಡ್ತಾ ಎಕ್ಸ್ಕ್ಲೂಸಿವ್ ದೃಶ್ಯದಲ್ಲಿ ನಿಮ್ಮವರೆಗೂ ತಲುಪಿಸುವ ಪ್ರಯತ್ನವನ್ನ ಮಾಡ್ತಾ ಇದೆ. ಸದ್ಯಕ್ಕೆ ಮೆಜೆಸ್ಟಿಕ್ ಭಾಗದಲ್ಲಿದೆ ಕಾರ್. Republic Kannada ದ ಎಕ್ಸ್ಕ್ಲೂಸಿವ್ ದೃಶ್ಯದಲ್ಲಿ ನೀವು ಅದನ್ನ ಗಮನಿಸ್ತಿದ್ದೀರಿ ಕೂಡ.
ಟ್ರಾಫಿಕ್ ಇದೆ, darshan ಅವ್ರು ಬರ್ತಿದ್ದಾರೆ ಅಂತ ಹೇಳಿ ಝೀರೋ ಟ್ರಾಫಿಕ್ ನ ವ್ಯವಸ್ಥೆ ಅಂತೂ ಸದ್ಯಕ್ಕಿಲ್ಲ. ಹೀಗಾಗಿ ಆ ಟ್ರಾಫಿಕ್ ನ ನಡುವೆನೆ darshan ಅವರ ಕಾರ್ ಕೂಡ ಆ, ಪ್ರಯಾಸ ಪಟ್ಕೊಂಡು ಹೋಗ್ತಿರೋ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಅದೇ ಟ್ರಾಫಿಕ್ ನಲ್ಲೇನೆ republic Kannada ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ನ ಆ, ಮನು ಕೂಡ ನಿರಂತರವಾಗಿ ಬೇರೆ ಯಾವುದೇ ಮಾಧ್ಯಮಕ್ಕೂ ಅವಕಾಶ ಮಾಡಿಕೊಡಬಾರ್ದು ಅಂತ ಹೇಳಿ ಜಿದ್ದಾಜಿದ್ದಿನ ಪೈಪೋಟಿ ಅದನ್ನು ಗಮನಿಸ್ತಾ ಇದ್ದೀರಿ. ಮೆಜೆಸ್ಟಿಕ್ ಭಾಗದಲ್ಲಿ ಹೇಳಿ ಕೇಳಿ ಸಾಕಷ್ಟು ಟ್ರಾಫಿಕ್ ಇರುವಂತಹ ಸಂದರ್ಭ. ಹಾಗಿದ್ರೂ ಕೂಡ darshan ಅವರು ಈ ರೂಟನ್ನು ಯಾಕೆ ಚೂಸ್ ಮಾಡಿದ್ರು ಅನ್ನೋದು ಸದ್ಯಕ್ಕಿರುವ ಕುತೂಹಲ. ಬಿ ಜಿ ಎಸ್ ಆಸ್ಪತ್ರೆಗ, ಹೊಸಕೆರೆಹಳ್ಳಿ ನಿವಾಸಕ್ಕ ಅಥವಾ ವಾಪಸ್ ಏನಾದ್ರೂ ಆ, darshan ಅವರ ಪತ್ನಿಯ ನಿವಾಸಕ್ಕೆ ಹೊಸಕೆರೆಹಳ್ಳಿ, ನಿಮಗ್ ನೆನಪಿರ್ಬೋದು, ಆ, ಆ, ಏನು ಬೇಲ್ ಪಡೆದು ಬಳ್ಳಾರಿಯ ಕಾರಾಗೃಹದಿಂದ ಆಚೆ ಬಂದಾಗ ಹೊಸಕೆರೆಹಳ್ಳಿ ನಿವಾಸಕ್ಕೇನೆ ಹೋಗಿದ್ರು darshan ಅವರು. ಅಲ್ಲಿಗೆ ಹೋಗ್ತಿದ್ದಾರ ಅನ್ನೋದು ಸದ್ಯಕ್ಕಿರುವ ಕುತೂಹಲ.
ಎಸ್, ನಮ್ಮ ಕೊಲೀಗ ಸ್ಮಿತಾ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಇನ್ನಷ್ಟು ಮಾಹಿತಿಯನ್ನ ಅವರು ನೀಡಲಿಕ್ಕಿದ್ದಾರೆ. ಸದ್ಯಕ್ಕೆ ನಾವು ಗಮನಿಸ್ತಾ ಇರುವಂಥದ್ದು ದೃಶ್ಯಗಳಲ್ಲಿ darshan ಆಸ್ಪತ್ರೆಯತ್ತ ತೆರಳಿರುವಂಥದ್ದು. ಸ್ವತಃ ಧನ್ವೀರ್ ಕಾರು ಚಲಾಯಿಸ್ತಾ ಇದ್ದಾರೆ. ಈಗ ನಾವು ನೇರ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀವಿ. ಕೋರ್ಟ್ ಆವರಣದಿಂದ ಆರೋಪಿ darshan ಈಗ ಹೊರಟಿದ್ದಾರೆ. ಇಲ್ಲಿಂದ ನೇರವಾಗಿ ಅವರು ಬಿ ಜಿ ಎಸ್ ಆಸ್ಪತ್ರೆಗೆ ತೆರಳುತ್ತಾರೆ ಅನ್ನುವಂಥ ಮಾಹಿತಿ ಈಗಾಗಲೇ ಲಭ್ಯ ಆಗಿದೆ. ಆ ಪ್ರಕಾರವಾಗಿ ಆಸ್ಪತ್ರೆಯತ್ತ darshan ಅಂಡ್ ಅವರ ಗ್ಯಾಂಗ್. ಈಗ ಸದ್ಯಕ್ಕೆ darshan ಕಾರ್ ಮೆಜೆಸ್ಟಿಕ್ ಹತ್ತಿರ ಇರುವಂತಹ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಇಲ್ಲಿಂದ ನೇರವಾಗಿ ಅವರು ಕೆಂಗೇರಿಯ ಬಿ ಜಿ ಎಸ್ ಆಸ್ಪತ್ರೆಗೆ ತೆರಳುತ್ತಾರೆ. ಸೊ ಈ ಹಿನ್ನೆಲೆ ಬಿ ಜಿ ಎಸ್ ಆಸ್ಪತ್ರೆಯತ್ತ ಈಗ darshan ವಾಹನ ತೆರಳುತ್ತಿದೆ. ಧನ್ವೀರ್ darshan ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಕಾರಲ್ಲಿ. ಸ್ವತಃ ಧನ್ವೀರ್ ಕಾರ್ ಚಲಾಯಿಸ್ತಾ ಇದ್ದಾರೆ. ನಾಲ್ಕು ದಿನ ಆಸ್ಪತ್ರೆಯಲ್ಲೇ darshan ಉಳಿತಾರ? ಹಾಗಿದ್ರೆ ಬುಧವಾರ ತನಕ ಆಸ್ಪತ್ರೆಯಲ್ಲೇ darshanಗೆ ಚಿಕಿತ್ಸೆಯನ್ನ ಕೊಡ್ತಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಬುಧವಾರದ ತನಕ ಆಸ್ಪತ್ರೆಯಲ್ಲೇ darshanಗೆ ಟ್ರೀಟ್ಮೆಂಟ್ ನಂತರ ಅವರು ಮನೆಗೆ ಹೋಗ್ತಾರೆ ಅನ್ನುವಂಥ ಬ್ರೇಕಿಂಗ್ ಈಗ ಲಭ್ಯ ಆಗ್ತಾ ಇದೆ. ಇದು ಅಪ್ಡೇಟ್. ಬುಧವಾರ ತನಕ ಆಸ್ಪತ್ರೆಯಲ್ಲೇ darshanಗೆ ಚಿಕಿತ್ಸೆಯನ್ನ ಕೊಡಬಹುದು ಅಂತ. ನಾಲ್ಕು ದಿನ ಆಸ್ಪತ್ರೆಯಲ್ಲೇ ಉಳಿತಾರ ಹಾಗಿದ್ರೆ darshan, ಈ ಮಾಹಿತಿಯ ಪ್ರಕಾರ. ಅಂದ್ರೆ ಬುಧವಾರ ತನಕ ಆಸ್ಪತ್ರೆಯಲ್ಲೇ darshanಗೆ ಟ್ರೀಟ್ಮೆಂಟ್ ಕೊಡ್ತಾರೆ, ತದನಂತರ ಅವರು ಮನೆಗೆ ಹೋಗಬಹುದು ಅಂತ. ಅಂದ್ರೆ ಬುಧವಾರ ಸಂಜೆ ಅಥವಾ ಗುರುವಾರ darshan ಮನೆಗೆ ಹೋಗಬಹುದು. ಅಲ್ಲಿವರೆಗೂ ಈಗ ಬಿ ಜಿ ಎಸ್ ಆಸ್ಪತ್ರೆಗೇನೆ darshan ಹೊರಡುತ್ತಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಬುಧವಾರ ಬುಧವಾರದವರೆಗೂ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದು ತದನಂತರ ಅವರು ಡಿಸ್ಚಾರ್ಜ್ ಆಗಬಹುದು ಅಂತ.
ಇದು ಈಗ ಬರುತ್ತಿರುವಂತಹ ಅಪ್ಡೇಟ್. darshan ಎಲ್ಲಿ ಹೋಗ್ತಿದ್ದಾರೆ, ಏನು ಎತ್ತ ಅನ್ನೋದ್ರ ಬಗ್ಗೆ ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡ್ತಾ ಇದೆ Republic Kannada. Republic Kannada screen ಮೇಲೆಯೂ ಕೂಡ ತಾವೀಗ ಗಮನಿಸ್ತಾ ಇದ್ದೀರಿ, darshan ವಾಹನ ಮುಂದೆ ಸಾಗುತ್ತಿದೆ. darshan B G S ಆಸ್ಪತ್ರೆಗೆ ನೋಡಿ, ತಾವೀಗ ಗಮನಿಸ್ತಾ ಇರೋದು darshan ವಾಹನ, ಇದೇ ವಾಹನದಲ್ಲಿ darshan ಇರೋದು. ಮುಂದೆ ಮುಂದೆ darshan ಸಾಗುತ್ತಿದ್ದಾರೆ. darshan B G S ಆಸ್ಪತ್ರೆಗೆ ವಾಪಸ್ ಹೋಗ್ತಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. Minute to minute, second to second update ಅನ್ನ ನಾವು ನಿಮಗೆ ನೀಡ್ತಾ ಇದ್ದೀವಿ. ಸೊ ಈಗ ತಾವು ಗಮನಿಸ್ತಾ ಇರುವಂತಹ ದೃಶ್ಯ ನೇರವಾಗಿ
ಪ್ರಸಾರದ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಸದ್ಯಕ್ಕೆ ಓಕ್ಲಿಪುರಂ ರಸ್ತೆ ಮಾರ್ಗವಾಗಿ ಸಾಗ್ತಾ ಇದೆ. ಇನ್ನೂ ಸಿಂಪಲ್ ಆಗಿ ಜನರಿಗೆ ಅರ್ಥ ಆಗೋ ತರ ಹೇಳ್ಬೇಕು ಅಂದ್ರೆ ಲೂಲು ಮಾಲ್ ಕನೆಕ್ಟಿಂಗ್ ರೋಡ್, ಮೆಜೆಸ್ಟಿಕ್ ನ ಹಿಂಭಾಗದಲ್ಲಿರುವ ಲೂಲು ಮಾಲ್, ಅದರ ಕನೆಕ್ಟಿಂಗ್ ರೋಡ್ ನಲ್ಲಿ ಸದ್ಯಕ್ಕೆ ಅಂಡರ್ ಪಾಸ್ ನ ಮೂಲಕ ಸಾಗಿದೆ darshan ಅವರ ಕಾರ್. ಸಹಜವಾದ ಟ್ರಾಫಿಕ್, ಸಂಜೆಯ ಟ್ರಾಫಿಕ್, ಆ ಟ್ರಾಫಿಕ್ ನ ನಡುವೆನೆ darshan ಅವರ ಒಟ್ಟು ಮೂರ್ ಕಾರ್, ಒಂದು ವೆಲ್ಫೇರ್ ಕಾರ್ ಅವರ ಧನ್ವೀರ್ ಅವರೇನೆ ರೇಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರ ಹಿಂಭಾಗದಲ್ಲಿ ಮತ್ತೆರಡು ಕಾರ್. ಸದ್ಯಕ್ಕೆ darshan ಅವರು ಇನ್ನೂ ಮೂರು ದಿನಗಳ ಕಾಲ ಬಿ ಜಿ ಎಸ್ ಆಸ್ಪತ್ರೆಯಲ್ಲೇನೆ ಕಾಲ ಕಳೆಯೋದು ಅನಿವಾರ್ಯ. ಮೂರು ದಿನಗಳ ಕಾಲ ಎಕ್ಸಾಕ್ಟ್ಲಿ ಇವಾಗ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಎಕ್ಸಾಕ್ಟ್ಲಿ republic Kannada the ವಾಹನ ಕೂಡ darshan ಅವರ ವಾಹನದ ಪಕ್ಕದಲ್ಲೇ ಇರೋದು. ಸದ್ಯಕ್ಕೆ ಓಕ್ಲಿಪುರಂ ಮುಖ್ಯ ರಸ್ತೆಯಲ್ಲಿ ಸಾಗ್ತಾ ಇದೆ republic Kannada ದ ವಾಹನ ಕೂಡ darshan ಅವರ ಕಾರನ್ನ ಚೇಸ್ ಮಾಡಿಕೊಂಡು ಬಿ ಜಿ ಎಸ್ ಆಸ್ಪತ್ರೆಗೇನೇನು ಕೆಲ ಹೊತ್ತಿನಲ್ಲಿ ತಲುಪಲಿದ್ದಾರೆ darshan ಅವರು. ಬಿ ಜಿ ಎಸ್ ಆಸ್ಪತ್ರೆಯಲ್ಲಿ ಮತ್ತೆ ಮೂರು ದಿನಗಳ ಕಾಲ ಟ್ರೀಟ್ಮೆಂಟ್ ಅನ್ನ ಮುಂದುವರಿಸ್ತಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ನಿಜಕ್ಕೂ ಕೂಡ ಟ್ರೀಟ್ಮೆಂಟ್ ಏನಾ ಅಥವಾ ವಕೀಲರು ಕೊಟ್ಟಿರುವ ಸಲಹೆಯ ಮೇರೆಗೆ darshan ಅವ್ರು ಹೋಗ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ನಮಗ್ ಸಿಕ್ಕಿದ್ದ ಮಾಹಿತಿ ಪ್ರಕಾರ ಆ ಡಿಸ್ಚಾರ್ಜ್ ಪ್ರಕ್ರಿಯೆಗಳೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಮುಗಿದು ಹೋಗಿತ್ತು darshan ಅವರದು. ಆದ್ರೆ ಅವರ ಬಿಲಾಂಗಿಂಗ್ಸ್, ಅವರ ವಸ್ತುಗಳು ಇನ್ನೂ ಕೂಡ ಅಲ್ಲೇ ಬಾಕಿ ಇದ್ದ ಕಾರಣಕ್ಕೋಸ್ಕರ ಆ, ಈಗ ಸದ್ಯಕ್ಕೆ ಬಿ ಜಿ ಎಸ್ ಆಸ್ಪತ್ರೆಗೇನೆ ತೆರಳ್ತಾ ಇದ್ದಾರೆ darshan ಅನ್ನೋ ಮಾಹಿತಿ. ಮೂರು ದಿನಗಳ ಕಾಲ ಅಲ್ಲೇನೆ ಇದ್ದು ನಂತರದಲ್ಲಿ ಡಿಸ್ಚಾರ್ಜ್ ಆಗೋ ಸಾಧ್ಯತೆ ಇದೆ ಅಂತ ಹೇಳಿ ನನ್ನ ಕ್ಯಾಮ್ರಾ ಪರ್ಸನ್ ಮಧು ಹಾಗೆ ನಮ್ಮ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ನ ಮನು ಇಬ್ರು ಕೂಡ ಸತತವಾಗಿ live ದೃಶ್ಯದಲ್ಲಿ darshan ಅವರ ವಾಹನವನ್ನ ನಿಮ್ಮವರೆಗೂ ವೀಕ್ಷಕರವರೆಗೂ ತಲುಪಿಸುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಆ, ಯಾವ ರೀತಿಯಾಗಿ ಸಹಜವಾದ ಟ್ರಾಫಿಕ್ ನಲ್ಲೇನೆ darshan ಅವರ ಕಾರ್ ಕೂಡ ಮೂವ್ ಆಗ್ತಿದೆ ಅಂತ ಹೇಳಿ ಈಗಲೂ ಮತ್ತೆ ಮತ್ತೆ ಹೇಳ್ತಾ ಇರೋದು. ಕೊಲೆ ಪ್ರಕರಣದ ಆರೋಪ ಇನ್ನೂ ಕೂಡ darshan ಅವರ ತಲೆ ಮೇಲೆ ಇದ್ದೇ ಇದೆ. ಆ ಆರೋಪ ಮುಕ್ತರಾಗಿಲ್ಲ darshan. ಹೀಗಾಗಿ ತನಿಖಾಧಿಕಾರಿಗಳ ಕಣ್ಣು ಹಾಗೆ ನ್ಯಾಯಾಲಯದ ಕಣ್ಣು darshan ಅವರ ಕಂಪ್ಲೀಟ್ ಚಲನವಲನದ ಮೇಲೆ ಇದ್ದೇ ಇರುತ್ತೆ. ಏನ್ ಮಾಡ್ತಿದ್ದಾರೆ, ಎಲ್ಲೆಲ್ಲಿ ಯಾರ್ಯಾರನ್ನ ಭೇಟಿ ಆಗ್ತಿದ್ದಾರೆ ಎಲ್ಲವನ್ನ ಕೂಡ ಗಮನಿಸ್ತಾ ಇರುತ್ತೆ ನ್ಯಾಯಾಲಯ ಹಾಗೆ ತನಿಖಾಧಿಕಾರಿ. ಹೀಗಾಗಿ ಬೇಲ್ ಸಿಕ್ತು ಅಂದ ತಕ್ಷಣ ಮನೆಗೇನಾದ್ರೂ ಹೋಗಿದ್ರೆ darshan ಅವರು ಅದನ್ನ ಎಸ್ ಪಿ ಪಿ ಅಥವಾ ತನಿಖಾಧಿಕಾರಿಗಳ ಪರ ವಕೀಲರು ಸುಪ್ರೀಂ ಕೋರ್ಟ್ ನಲ್ಲಿ ಪ್ರಶ್ನೆ ಮಾಡ್ಲಿಕ್ಕೆ ಎಲ್ಲಾ ರೀತಿಯಾದ ಅವಕಾಶ ಇದೆ. ನೋಡಿ, ಸರ್ಜರಿ ಮಾಡಿಸ್ಲಿಲ್ಲ ಅಂದ್ರೆ ಲಕ್ವಾ ಹೊಡೆದು ಬಿಡುತ್ತೆ ಅನ್ನೋ ರೀತಿಯಲ್ಲಿ ಕೋರ್ಟ್ನ ಮುಂದೆ ಕೂಡ ಹೇಳಿ ಬಿ ಜಿ ಎಸ್ ಆಸ್ಪತ್ರೆಯ ವೈದ್ಯರು ಸರ್ಜರಿ ಮಾಡ್ಲೇಬೇಕು ಅಂತ ಹೇಳಿ ಲೆಟರ್ ಕೊಟ್ಟು ಇಷ್ಟೆಲ್ಲ ಕಂಡೀಷನ್ಗಳಿದ್ದಾಗ್ಯೂ ಕೂಡ ಕೋರ್ಟ್ನಲ್ಲಿ ರೆಗ್ಯುಲರ್ ಬೇಲ್ ಸಿಕ್ಕ ತಕ್ಷಣ darshan ಹೆಂಗೆ ಆರಾಮಾಗಿ ಓಡಾಡ್ಲಿಕ್ಕೆ ಪ್ರಾರಂಭ ಆದ್ರು? ಹೆಂಗೆ ಸರ್ಜರಿ ಅನಿವಾರ್ಯ ಅಂದ darshan ಅವರು ಬೇಲ್ ಸಿಕ್ಕ ತಕ್ಷಣ ಸರ್ಜರಿ ಇಲ್ಲದೆ ಹೊರಗೆ ಓಡಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು, ಡಿಸ್ಚಾರ್ಜ್ ಆದ್ರು ಆಸ್ಪತ್ರೆಯಿಂದ? ಈ ರೀತಿಯ ಪ್ರಶ್ನೆಗಳನ್ನ ಕೇಳುವ ಎಲ್ಲಾ ಸಾಧ್ಯತೆಗಳು ಇದ್ದೇ ಇದೆ. ಹೀಗಾಗೇನೆ ಮತ್ತೆ ಮೂರು ದಿನಗಳ ಕಾಲ darshan B G S ಆಸ್ಪತ್ರೆಯಲ್ಲೇನೆ ಉಳಿಯಲಿದ್ದಾರೆ ಅನ್ನೋ ಮಾಹಿತಿ ಲಭ್ಯ.